ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ doctor ಯಶ್ ರಾಮು, ವಾಯ್ಸ್ ಇಂಟರ್ನ್ಯಾಷನಲ್ ಫ್ಯಾಷನ್ founder and CEO. ಇವತ್ತು ಕಾಸಿಯಾ ಆಡಿಟೋರಿಯಮಲ್ಲಿ ಸೊ ನಮ್ಮದು ಒಂದು ಸಣ್ಣ ಇವೆಂಟ್ ನಡೀತಾ ಇದೆ. It's called National Fashion Icon of India. ಹಾಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥ ವ್ಯಕ್ತಿಗಳನ್ನು ಗುರುತಿಸಿ ಇವತ್ತು ಅವಾರ್ಡ್ ಕೊಡ್ತಾ ಇದ್ವಿ. ಆಕ್ಟರ್ಸ್ ಆಗಿರ್ಬೋದು, ಸೋಷಿಯಲ್ ಆಕ್ಟಿವಿಸ್ಟ್ ಆಗಿರ್ಬೋದು, ಇಲ್ಲ ಚೈಲ್ಡ್ ಆರ್ಟಿಸ್ಟ್ ಆಗಿರ್ಬೋದು, ಹಾಗೆ ಹಲವಾರು ಕ್ಷೇತ್ರಗಳಿಂದ ಅವ್ರನ್ನ ಗುರುತಿಸ್ಬಿಟ್ಟು ಇವತ್ತು ಅವಾರ್ಡ್ ಕೊಡ್ತಾ ಇದ್ದೀವಿ. ನೀವು ನೋಡ್ತಿರ್ಬೋದು, ಸೊ ಹೇಗೆ ನಡೀತಾ ಇದೆ ಅಂತ ಇವೆಂಟು. ಒಂದು ಬೆಸ್ಟ್ ಒಂದು ಈವೆಂಟ್ನ ಹಾಗೆ ಒಂದು ಮೆಮೊರೇಬಲ್ ಒಂದು ಮೂಮೆಂಟ್ನ ಕ್ರಿಯೇಟ್ ಮಾಡೋಕ್ಕೆ ಅಂತಲೇ ಸೊ ಈ ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿದ್ವಿ. ಸೊ ನಿಮ್ಮೆಲ್ಲರ ಸಪೋರ್ಟಿಂದ ಇವತ್ತು ಈ ಇವೆಂಟ್ ಸಕ್ಸಸ್ಫುಲಿ ಆಗಿ ಹೋಗ್ತಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅವಾರ್ಡ್ ಫಂಕ್ಷನ್ ಮಾಡಬೇಕು ಅಂತ ಏನು?
ಸಿ, ಸಾಧನೆ ಎಲ್ಲರೂ ಮಾಡ್ತಾರೆ. ಸೊ ಗುರುತಿಸೋ ಕೈಗಳು ತುಂಬ ಚಿಕ್ಕ ಅಂತ ತುಂಬ ತುಂಬ ಕಡಿಮೆ ಅಂತ ಅನ್ಕೋತೀನಿ. ಸೊ ಅಂಥವ್ರನ್ನ ಗುರುತಿಸಿ ನಮ್ಮ ವೇದಿಕೆಯಲ್ಲಿ ಅವಾರ್ಡ್ ಕೊಡಬೇಕು ಅಂತ ಸೊ ಈ ವೇದಿಕೆ ಕ್ರಿಯೇಟ್ ಆಗಿದೆ. That's called ಯಶ್ ಇಂಟರ್ನ್ಯಾಷನಲ್ ಫ್ಯಾಷನ್ awards. ಇನ್ನು ಕೆಲವೇ ದಿನಗಳಲ್ಲಿ ಸೊ ಇನ್ನೊಂದು ದೊಡ್ಡ ಮಟ್ಟದ ವೇದಿಕೆಯನ್ನು ಅನೌನ್ಸ್ ಮಾಡ್ತೀವಿ.
ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀರಾ?
It is award ceremony ಅಂತ ಬಂದಾಗ we are almost 5 years, maximum 4 to 5 years year. ಹಾಂ.
ಬೆಂಗಳೂರಲ್ಲಿ ಮಾತ್ರ ಮಾಡ್ತಾ ಇದ್ದೀರಾ?
ಆಲ್ರೆಡಿ ಸೌತ್ ಇಂಡಿಯಾ ಕಂಪ್ಲೀಟ್ ಆಗಿದೆ. ಸೊ ನೆಕ್ಸ್ಟ್ ಮಂತ್ ಕೂಡ ನಮ್ಮದು ಆಂಧ್ರ ಪ್ರದೇಶದಲ್ಲಿದೆ, ಅದಾದಮೇಲೆ ಗೋವಾದಲ್ಲಿದೆ, ಅದಾದಮೇಲೆ ಮಹಾರಾಷ್ಟ್ರದಲ್ಲಿದೆ. Thank you, all the best, guys.
So ನಾನು national choreographer. So more than 10,000 ಸ್ಟೂಡೆಂಟ್ಸ್ಗೆ ನಾನು ಕೊರಿಯೋಗ್ರಫಿ ಮಾಡಿದ್ದೀನಿ, ನ್ಯಾಷನಲ್ ಲೆವೆಲ್ ಕೊರಿಯೋಗ್ರಫಿ ಮಾಡಿದ್ದೀನಿ. ಬ್ಯಾಂಗ್ಳೂರ್ ನಾರ್ತ್ ಕರ್ನಾಟಕಗೆ 18 ಕಂಟ್ರೀಸ್ ಪಾರ್ಟಿಸಿಪೇಟ್ ಮಾಡಿತ್ತು, ನಾನೇ ಕೊರಿಯೋಗ್ರಫಿ ಮಾಡಿದ್ದು. ಸೊ ನಮ್ಮದು ಸ್ಟುಡಿಯೋ ಬಂದು ಡಿವೈನ್ ಸೋಲ್ ಡ್ಯಾನ್ಸ್ ಸ್ಟುಡಿಯೋ ಅಂತ ಆರ್ ಟಿ ನಗರಲ್ಲಿ. ಅಲ್ಲಿ ಎಲ್ಲ ಮಕ್ಳಿಗೂ, ತುಂಬ ಜನಕ್ಕೆ ಫ್ರೀಯಾಗಿ ಕ್ಲಾಸಸ್ಸು ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ ಮತ್ತು ಆದಷ್ಟು ಮಕ್ಳಿಗೆ ಎಜುಕೇಷನ್ಗೂ ಹೆಲ್ಪ್ ಮಾಡ್ತಾ ಇದ್ದೀವಿ. ಸೊ ಈ ಅವಾರ್ಡು ಯಶ್ ಇಂಟರ್ನ್ಯಾಷನಲಿಂದ ಬಂದಿದ್ದು ತುಂಬ ಖುಷಿ ಆಗ್ತಿದೆ. ಸೊ ಇದು ನಂದು ಮೂರನೇ ಅವಾರ್ಡು. ಯಶ್ ಇಂಟರ್ನ್ಯಾಷನಲ್ಗೆ ಇನ್ನೂ ಮೇಲೆ ಮೇಲೆ ಅವ್ರಿಗೂ ಒಳ್ಳೇದಾಗಲಿ ಅಂತ ಭಾವಿಸ್ತಾ, ಅವ್ರು ಈ ಆಪರ್ಚುನಿಟಿ ಕೊಟ್ಟು ಈ ಅವಾರ್ಡ್ ಕೊಟ್ಟಿದ್ದಕ್ಕೆ thank you so much ಹೇಳ್ತೀನಿ. ಯಶ್ ಬ್ರದರ್ ಮಾಡ್ತಾರೆ ಎಲ್ಲ ವರ್ಕಿಗೂ ನಮ್ಮ ಸಪೋರ್ಟ್ ಯಾವತ್ತೂ ಇರುತ್ತೆ ಅಂತ ಈ ಮೂಲಕ ಹೇಳ್ಕೊಡ್ತೀನಿ. Thank you so much, thank you.
ನಾನು ನಿಮ್ಮ ವೈಷ್ಣವಿ ಆ್ಯಕ್ಟ್ರೆಸ್. ಇಲ್ಲಿ ಬಂದು ಅವಾರ್ಡ್ ತಗೊಂಡಿದ್ದಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. All thanks to Yash International Awards and Yash ಅಣ್ಣ. ನಾನು ರಾಜ್ಕುಮಾರ ಅಲ್ಲಿ ಅಪ್ಪು ಮಾಮ ಅವ್ರ ಜೊತೆ ಮಾಡಿದ್ದೀನಿ ಮತ್ತು ರೀಸೆಂಟಾಗಿ ದರ್ಶನ್ ಮಾಮ ಜೊತೆ ಕ್ರಾಂತಿಯಲ್ಲಿ ಮಾಡಿದ್ದೀನಿ ಮತ್ತು ಹಲವಾರು ಮೂವಿಗಳಲ್ಲಿ ಮಾಡಿದ್ದೀನಿ. So thank you, thank you so much, Yash ಅಣ್ಣ and Yash International Awards, for this award. Thank you.
As a model, I've won various titles such as Miss Little South India, National Fashion Icon of India, and many such titles. And as an actress, I've acted in Kranti, a Kannada movie. I've acted in a movie called Dvipatra, and I've also taken parts in many advertisements and e-commerce shoots. I'm really glad to receive this award, and I would like to give a big thanks to Yash International Fashion Week and Yash sir for noticing me and giving me this award. Thank you.
ನಮಸ್ಕಾರ. It's very immense pleasure to receive this award. Yes, it's very immense pleasure to receive this award. ಇದ್ರ ಕ್ರೆಡಿಟ್ ಎಲ್ಲ ಅನಿತಾ ಭಾರದ್ವಾಜ್ ಮತ್ತು ಯಶ್ ಅವ್ರಿಗೆ ಹೋಗಬೇಕು. ನನ್ನನ್ನು ಗುರುತಿಸಿ, ಎಲೆ ಮರೆಕಾಯಿ ಆಗಿದ್ದವಳು ನನ್ನನ್ನು ಕರೆದು ಅವಾರ್ಡ್ ಕೊಟ್ಟಿದ್ದಾರೆ. ಇದು ನನ್ನ ನಾಲ್ಕನೇ ಅವಾರ್ಡ್. ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಇನ್ನೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. Thank you. ನಿಮ್ಮ ಕನ್ನಡದ ಹುಡುಗಿ ನಾನು, ಸಪೋರ್ಟ್ ಮಾಡಿ.
ಯಶ್ ಅವ್ರ ಬಗ್ಗೆ ಮತ್ತೆ ಸಂಸ್ಥೆ ಬಗ್ಗೆ ಏನಾರ
ಆ್ಯಕ್ಚುಲಿ ಅವರು ತುಂಬ ಕ್ರಿಯೇಟಿವ್ ಆಗಿದ್ದಾರೆ. ಇಲ್ಲಿ ನೋಡಿದ್ನಲ್ಲ, ತುಂಬ ಸೆಟ್ ಎಲ್ಲ ತುಂಬ ಚೆನ್ನಾಗಿದೆ. ತುಂಬ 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 ಡೌನ್ ಟು ಅರ್ತ್ ಪರ್ಸನ್ ಅವರು. ಖುಷಿ ಆಗುತ್ತೆ ಇಂಥ ಜನಗಳನ್ನ ಹೊಸದಾಗಿ.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಯಶು ಎಲ್ಲ ಕ್ಷೇತ್ರದ ಯಾರು ಸಾಧನೆ ಮಾಡಿದ್ದಾರೆ, ಅವರಿಗೆಲ್ಲ ಪ್ರಶಸ್ತಿ ನೀಡ್ತಾ ಇದ್ದಾರೆ. ತುಂಬ ಖುಷಿ ಕೊಡೋಂಥ ವಿಷಯ. ಅವರಿಗೆ ಧನ್ಯವಾದಗಳು. ಇದು ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬೆಳೀಲಿ ಅಂತ ನಾನು ಈ ಮೂಲಕ ಯಶ್ ಅವರಿಗೆ ಹಾರೈಸ್ತೀನಿ.
ಈ ಕಾರ್ಯಕ್ರಮಕ್ಕೆ ನನ್ನ ಚೀಫ್ ಗೆಸ್ಟ್ ಆಗಿ ಕರೆದಿದ್ದಕ್ಕೆ ಯಶ್ಗೆ ಮತ್ತು ಅವ್ರ ತಂಡದವರಿಗೆ ಧನ್ಯವಾದಗಳು.
The words which was used for me was really overwhelming. I'm really happy. It's only because of Yash today I am second runner-up as Mrs. International India, Mrs. World International India, and he has recognized me. I am also selected for grand finale, Mrs. Universe. Thank you.
Hi, ಎಲ್ರಿಗೂ ನಮಸ್ಕಾರ. ನಾನು ಇಂಚರ ಭರದ್ವಾಜ್. ಇವತ್ತು ನಾನು ಆ್ಯಂಕರ್ ಅನ್ನೋ ಒಂದು ಕ್ಯಾಟಗರಿಯಲ್ಲಿ ಒಂದು ಅವಾರ್ಡ್ನ ತೊಗೊಂಡಿರೋದು ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ಆಫ್ ಆಲ್ ನನ್ನ ತಂದೆ ತಾಯಿಗೆ thanks ಹೇಳ್ತೀನಿ and Yash International, of course Yash ಅವ್ರಿಗೆ thanks ಹೇಳಬೇಕು for recognising so many talents. ಅಷ್ಟು ಜನ ಪ್ರತಿಭೆಗಳನ್ನ ಗುರುತಿಸಿ ಈ ರೀತಿ ಒಂದು ಪ್ರಶಸ್ತಿಯನ್ನು ಕೊಡೋದು ನಮಗೆ ಮುಂದೆ ನಮ್ಮ ಗುರಿಯತ್ತ ಕೆಲಸ ಮಾಡೋದಕ್ಕೆ ಮತ್ತಷ್ಟು ಎಂಥೂಸಿಯಾಸಮ್ನ ಕೊಡುತ್ತೆ ಅಂತ ಹೇಳ್ಬೋದು. So complete thanks to Yash International Awards and thank you so much.
YS International Awards ವತಿಯವರು ನನಗೆ ಯಂಗ್ ಬ್ರಿಲಿಯಂಟ್ ಮ್ಯಾಥಮೆಟಿಷಿಯನ್ ಅನ್ನೋ ಅವಾರ್ಡ್ನ ಪ್ರಸ್ತುತಪಡಿಸಿದ್ದಾರೆ. ನನಗೆ ತುಂಬ ಖುಷಿಯಾಗಿದೆ. ಇದಕ್ಕೆ ನನ್ನ ಎಷ್ಟು
ಸಂಸ್ಥೆಯವ್ರಿಗೆ ಏನ್ ಹೇಳಕ್ಕೆ ಏನ್ ಹೇಳ್?
ತುಂಬ ಖುಷಿಯಾಗಿದೆ. ಈಗ ಅವರು ನಮ್ಮನ್ನ ಕರೆದು, ನಮ್ಮನ್ನ ರೆಕಗ್ನೈಸ್ ಮಾಡಿ ಕರೆದಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ. ಇದಕ್ಕಿಂತ ನಮ್ಮ ಅಮ್ಮಂಗೆ ಮತ್ತು ನಮ್ಮ ಅಪ್ಪಂಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರು ಇರಲಿಲ್ಲ ಅಂದಿದ್ರೆ ಇವತ್ತು ಈ ಒಂದು ನನ್ಗೆ ಸಿಗ್ತಾಯಿತ್ತೋ ಸಿಗ್ತಾ ಇರ್ಲಿಲ್ವೋ ಗೊತ್ತಿಲ್ಲ. ಫಸ್ಟು ಅವರೇ ಇದು ಮಾಡಿದ್ದು, ಇಲ್ಲಾಂದರೆ ಇದು ಏನೂ ಇಲ್ಲ ನನಗೆ. ಸೊ ನನ್ನ ತಂದೆ ತಾಯಿಯವರಿಗೆ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಅಗೇನ್ YS international awards ಅವ್ರಿಗೂ ತುಂಬ ಧನ್ಯವಾದಗಳು. ಧನ್ಯವಾದಗಳು.
ಆದ್ಯ ನಾನು ಶ್ರಾವಣಿ ಸುಬ್ರಹ್ಮಣ್ಯದಲ್ಲಿ ಐಶು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಈ ಅವಾರ್ಡ್ ಕೊಟ್ಟಿದ್ದಕ್ಕೆ ನಂಗೆ ತುಂಬಾನೇ ಖುಷಿ ಆಯಿತು. Thank you.
Actually ಒಂದು ಸಕ್ಸಸ್ ಅಂತ ಕಂಡ್ರೆ ತುಂಬ ಕಷ್ಟದಿಂದ ಏನು ಮಾಡಿರ್ತೀವಿ. ಸೊ ಅದು ಇವತ್ತು ಸಕ್ಸಸ್ ಕಾಣ್ತಿದೆ, ಖುಷಿ ಆಗ್ತಿದೆ ತುಂಬ. ಸೊ ಈ ಅವಾರ್ಡ್ ಬಂದು ನಾನು ನಮ್ಮ ಫ್ರೆಂಡ್ಸಿಗೆ, ನಮ್ಮ ಫ್ಯಾಮಿಲಿ, ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಮ್ಮ ಅಮ್ಮನಿಗೆ ಡೆಡಿಕೇಶನ್ ಮಾಡ್ತೀನಿ. Love you, mom, thank you so much.
Hi, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜುಜಾಯ್ ಅಂತ, ಆಂಕರ್ ಜುಜಾಯ್. ಸೊ ಇವತ್ತು ಇಂಡಿಯನ್ ಜೆಮ್ ಅವಾರ್ಡ್, ಅದ್ರ ಜೊತೆಗೆ ನಮ್ಮ National Fashion Icon of India 2024 ನಡೀತಿದೆ. ಇದರಲ್ಲಿ ಪೆಜೆಂಟ್ನಲ್ಲಿ ಬಂದು ಲೈಕ್ we have kids, ಅದೇ ಮಿಸ್, ಮಿಸ್ಸಸ್ ಕ್ಯಾಟಗರಿ ಮತ್ತು ಮಿಸ್ಟರ್ ಕ್ಯಾಟಗರಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ಇಂಡಿಯನ್ ಜೆಮ್ ಅವಾರ್ಡಲ್ಲಿ, ಇಂಡಿಯನ್ ಜೆಮ್ ಅವಾರ್ಡ್ ಅಂತ ಹೇಳಿದ ತಕ್ಷಣ ನಮಗೆ ಬರೀ ಫಿಲಮ್ ಅಥವಾ ಮೂವಿ ಏರಿಯಾದಿಂದ ಅಲ್ಲ, ನಮಗೆ ಬೇರೆ ಬೇರೆ ಎಲ್ಲ ಕ್ಷೇತ್ರದಿಂದನೂ ನಾವು ಜನರನ್ನ ಗುರುತಿಸಿ, YS international ಅವರು ಗುರುತಿಸಿ ಅವ್ರನ್ನ ಕರೆದು ಇವತ್ತು ಅವಾರ್ಡ್ ಕೊಟ್ಟಿದ್ದಾರೆ. ಹಲವಾರು ಜನ ಬಂದು ಅವಾರ್ಡ್ಸ್ ತಗೊಂಡು ಎಲ್ಲರೂ ಖುಷಿ ಪಟ್ಟಿದ್ದಾರೆ. ಅದ್ರ ಜೊತೆಗೆ ಎಲ್ಲರೂ ತುಂಬಾ ಜನ ಹೇಳ್ತಿರೋದು ಏನು ಅಂತಂದ್ರೆ ಪ್ರೊಡಕ್ಷನ್, ಯಾಕೆಂದ್ರೆ ರೆಡ್ ಕಾರ್ಪೆಟ್ ಆಗಿರಲಿ ಎಲ್ಲ ತುಂಬಾ ವೆಲ್ ಆರ್ಗನೈಸ್ಡ್ ಆಗಿತ್ತು ಅಂತ ಅಂದ್ಬಿಟ್ಟು. ಸೊ ಇದು ನಮಗೆ ಹೆಮ್ಮೆಯ ವಿಷಯ. ಯಾಕೆಂತಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ನಿರೂಪಣೆ ಮಾಡ್ಬೇಕಾದ್ರೆ ನಾನು ನೋಡ್ತಿರೋದೇನು ಅಂದ್ರೆ ಯಶ್ ಇಂಟರ್ನ್ಯಾಷನಲ್ ಹೆಂಗಿತ್ತು, ಇವಾಗ ಹೇಗೆ ಆಗ್ತಿದೆ ಅನ್ನೋದು. ಸೊ ಒಂದೊಂದು ಟೈಮಲ್ಲಿ ಒಂದೊಂದು ಇವೆಂಟ್ ಮಾಡ್ತಿದ್ದಾಗಲೂ ಅವರಿಬ್ಬರು ಮಾಡ್ಕೊಳ್ತಾನೆ ಇದ್ದಾರೆ. So I wish them all the very best and wish all the very best to all the contestants and all of you. ಯಾರ್ಯಾರಿಗೆಲ್ಲ award ಸಿಗಿದೆ ಅವ್ರಿಗೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್.
ಸೊ ನಿಮ್ಮ ತಿಂಡಿ ಪೋತ ಅಂತ ಫುಡ್ ಬ್ಲಾಗರ್ ನಾನು. ಸೊ ಈ ಥರ ಇನ್ಫ್ಲುಯೆನ್ಸರ್ಸ್ನ ಅಥವಾ ಸೋಷಿಯಲ್ ಆ್ಯಕ್ಟಿವಿಸ್ಟ್ನ ಜಾಸ್ತಿ ರೆಕಗ್ನೈಸ್ ಮಾಡಲ್ಲ ಎಲ್ಲರೂ. ಸೊ ಯಶ್ ಅವರು ರೆಕಗ್ನೈಸ್ ಮಾಡಿ ಈ ಥರ ಅವಾರ್ಡ್ ಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ಸೊ ಇನ್ನಷ್ಟು ಜನಕ್ಕೆ ಇದೇ ಥರ ಅವರು ರೆಕಗ್ನೈಸ್ ಮಾಡಲಿ ಅಂತ ನಾನು ಕೇಳ್ಕೊತೀನಿ. Thank you sir.